ಇನ್ನು ಕಾಂಗ್ರೆಸ್ನಲ್ಲಿ ಮತ್ತೆ ಮುನ್ನೆಲೆಗೆ ಬಂದಂತ ಮುಖ್ಯಮಂತ್ರಿ ಚರ್ಚೆ, ಸಚಿವರ ಮಧ್ಯೆನೇ ಈಗ ಜಟಾಪಟಿ ನಡೀತಾ ಇದೆ. ಒಂದೇ ಪಕ್ಷದ ಇಬ್ಬರು ಸಚಿವರುಗಳಿಬ್ಬರು ಕೂಡ ಮಾತಿನ ಜಟಾಪಟಿಗಿಳಿದಿದ್ದಾರೆ. ಸೀನಿಯಾರಿಟಿ ಇಲ್ಲಿ ಬಹಳ ಚರ್ಚೆಗೆ ಬರ್ತಿರುವಂತಹ ವಿಚಾರ ಅಂತಂದ್ರೆ, ಯಾರು ಸೀನಿಯರ್ ಇದ್ದಾರೆ ಅವರು ಮುಖ್ಯಮಂತ್ರಿ ಆಗ್ತಾರೆ, ಅವ್ರಿಗಿಂತ ಸೀನಿಯರ್ ಇದ್ದಾರೆ MB ಪಾಟೀಲ್ಗಿಂತ ಅಂತ ಈಗ ಬಹಳ ಮುಖ್ಯವಾಗಿ ಇಲ್ಲಿ ಬಂದಿರೋದು. ಸಚಿವ ಶಿವಾನಂದ್ ಪಾಟೀಲ್ಗೆ MB Patil ತಿರುಗೇಟು ನೀಡಿದ್ದಾರೆ. ಶಿವಾನಂದ್ ಪಾಟೀಲ್ ಹೇಳಿದ್ರು MB ಪಾಟೀಲ್ಗಿಂತ ಸೀನಿಯರ್ ಬಹಳಷ್ಟು ಜನ ಇದ್ದಾರೆ ಅಂತ. ಅದಕ್ಕೆ ವಿಜಯಪುರದಿಂದ ಮುಖ್ಯಮಂತ್ರಿ ಆಗೋದಾದ್ರೆ ನಾನು ಕೂಡ ಸೀನಿಯರ್ ಇದ್ದೀನಿ, 35 ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಇದ್ದೀನಿ ಅಂತ MB Patil counter ಕೊಟ್ಟಿದ್ದಾರೆ ತಮ್ಮದೇ ಪಕ್ಷದವರಿಗೆ.
ನನಗಿಲ್ಲ,
ಅಲ್ಲ, MB Patil ಪರವಾಗಿ ಏನಾದರೂ ಕೇಂದ್ರಕ್ಕೆ ಒತ್ತಾಯ ಮಾಡ್ತೀರಾ ಅಂತ?
ಅವ್ರಕಿನ್ನ ಸೀನಿಯರ್ ಭಾಳ ಜನ ಇದ್ದಾರೆ, ರಗಡ್ ಇದ್ದಾರೆ ಸೀನಿಯರ್ಸ್, ಯಾರಿಲ್ವಾ?
MB Patil ಇನ್ನೂ ಕಾಯ್ಬೇಕು ಅಂತನಾ?
ಕಾಯಲೇಬೇಕಾಗ್ತದಲ್ಲ, ಸೀನಿಯರ್ಸ್ ಇದ್ದಾಗ ನೀವು ಕಾಯಬಾರ್ದಾ?
ಅವ್ರ ವೈಯಕ್ತಿಕ ಅಭಿಪ್ರಾಯ ಅದ, ನನಗಿಂತ ಸೀನಿಯರ್ಸ್ ಇದ್ದಾರೆ. ಆದರೆ ಸೀನಿಯರ್ಸ್ ಒಂದೇ ಮಾನದಂಡ ಆರಂಗಿಲ್ಲ. ಒಂದೇದ್ದು ಈಗ ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಇರ್ತಾರೆ, ಮುಂದೇನು ವರಿತಾರೆ. ಹೀಗಾಗಿ ಮುಖ್ಯಮಂತ್ರಿ ಬದಲಾವಣೆ ಅಪ್ರಸ್ತುತ ಈಗ. ಆದರೂ ಕೂಡ ಇವತ್ತು ಮುಖ್ಯಮಂತ್ರಿ ಆಗುವಂಥದ್ದು ಸೀನಿಯರಿಟಿ ಜೂನಿಯರಿಟಿ ಬರೋದಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಸೀನಿಯರ್ ಇದ್ದೀನಿ. ನಾನು 91ನೇ ಇಸ್ವಿದಿಂದ ನಾನು ಕಾಂಗ್ರೆಸ್, ಅದಕ್ಕೆ ಮುಂಚೆನೂ ಕೂಡ ನಾನು ಕಾಂಗ್ರೆಸ್ನಲ್ಲಿದ್ದೆ. ಸುಮಾರು ಇವತ್ತು 35 ವರ್ಷ ಆಯಿತು, ನಾನು ಕೂಡ ಸೀನಿಯರ್ ಆಗಿದ್ದೇನೆ. ಅದಾಗಿನೂ ಕೂಡ ಸೀನಿಯರಿಟಿನೇ ಒಂದು ಮಾನದಂಡ ಅಲ್ಲ. ಈಗ ಒಂದಿಲ್ಲ ಒಂದು ದಿವಸ ನಾನು ಮುಖ್ಯಮಂತ್ರಿ ಆಗ್ತೀನಿ. ಅದು ಯಾವಾಗ ಆಸೆ ಇದೆ, ದುರಾಸೆ ಇಲ್ಲ. ಆದರೆ ಶಿವಾನಂದ ಪಾಟೀಲ್ ಅವ್ರ ಲಾಜಿಕ್ ಪ್ರಕಾರ ಸೀನಿಯರಿಟಿ ಕನ್ಸಿಡರ್ ಮಾಡ್ಕೊಂಡು ನಾನಂತರ ಒಂದಿಲ್ಲದ ಒಂದು ದಿವಸ ಆಗ್ತೀನಿ, ಕಾಯಬೇಕು ಅಂತ ಹೇಳಿದ್ದಾರೆ, ಒಪ್ಪುನಂತದನ್ನು. ಆದರೆ ಅವರು ಈಗ ಪಕ್ಷಕ್ಕೆ ಬಂದವರು ಜನತಾದಳದ BJPಯಿಂದ, ಅವ್ರ ಪಾಳೆ ಅಂತೂ ಹತ್ತದಲ್ಲ. ಬಿಜಾಪುರ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದರೆ ಅದು ನಾನೇ ಆಗ್ಬೇಕು, ಮತ್ತೆ ಯಾರಾಗಲ್ಲ.
ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗಾಗಿ ಏನು ಕುಸ್ತಿ ಶುರುವಾಗಿದೆ, ಇದರ ಬಗ್ಗೆ ಜಗದೀಶ್ ಶೆಟ್ಟರ್ ಮಾತನಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗಾಗಿ ಕುಸ್ತಿ ಶುರುವಾಗಿದೆ ಅಂತ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಮಾಜಿ ಸಿಎಂ ಸಂಸದರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಜೊತೆಗಿದ್ದೇವೆ ಅಂತ ಹೇಳ್ತಾರೆ, ಆದ್ರೆ ಒಳಗೊಳಗೆ ಇವರ ಕುಸ್ತಿ ಜೋರಾಗಿದೆ, ಜಾಸ್ತಿ ಆಗುತ್ತೆ. ಇದು ಆರಂಭ ಅಷ್ಟೇನೆ, ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಮೊದಲು RV Deshpande ಆರಂಭ ಮಾಡಿದ್ರು, ಈಗ MB Patil ಶುರು ಮಾಡಿದ್ದಾರೆ, ಇನ್ನು ಬಹಳಷ್ಟು ಮಂದಿ ಈಗ ಶುರು ಮಾಡ್ತಾರೆ ಅಂತ ಹೇಳಿದ್ದಾರೆ.
ನಾನು ಮೊದಲಿಂದು ಹೇಳ್ಕೊತ ಇದ್ದೇನೆ ನಾನು ಇದ್ರ ಬಗ್ಗೆ. ಈಗ ಈ ಹೊರಗಡೆ ಎಲ್ಲರೂ ನಾವು ಸಿದ್ದರಾಮಯ್ಯನವರು ಮುಂದುವರಿಲಿ, ನಾವೆಲ್ಲ ಅವ್ರ ಹಿಂದಿದ್ದೇವೆ, ಒಗ್ಗಟ್ಟಿನಿಂದಿದ್ದೇವೆ ಅಂಥೇಳಿ ಹೊರಗಡೆ ಹೇಳಿಕೆಯನ್ನು ಕೊಡ್ತಾರೆ. ಒಳಗಡೆ ಕುಸ್ತಿ ಚಾಲು ಆಗಿದೆ. ಇಂಟರ್ನಲಿ ಯಾರು ಮುಖ್ಯಮಂತ್ರಿ ಆಗಬೇಕು, ಮತ್ತೊಂದು ಆಗಬೇಕು, ಈಗಾಗಲೇ ಇನ್ಸೈಡ್ ಫೈಟ್ ಚಾಲು ಆಗಿದೆ ಈಗಾಗಲೇ. ಅದು ಇನ್ನು ಬರುವಂಥ ದಿವಸಗಳು ಇನ್ನೂ ಹೆಚ್ಚಾಗ್ತದೆ. ಅದು RV Deshpande ಅವರು ಫಸ್ಟ್ ಸ್ಟಾರ್ಟ್ ಮಾಡಿದರು, ಈಗ MB ಪಾಟೀಲರು, ಪರಮೇಶ್ವರರು, ಸತೀಶ್ ಜಾರಕಿಹೊಳಿ ಅವರು, ಈಗ ಕ್ಯೂ ಇದೆ, ದೊಡ್ಡದಿದೆ. ಮತ್ತು DK Shivakumar ಇದ್ರೊಳಗೆ ಅಂಕರ ನಾನೇ ಹಕ್ಕುದಾರ ಅಂತೇಳಿ ಅವರು ಇಂಟರ್ನಲ್ಲಿ ಪ್ರಯತ್ನ ಚಾಲು ಮಾಡಿದ್ದಾರೆ. ಹೀಗಾಗಿ ಇನ್ ಫೈಟಿಂಗ್ನಿಂದಲೇ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗ್ತದೆ.